ಎಲ್ರಿಗೂ ನಮಸ್ಕಾರ. ಇವತ್ತಿನ ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ ಸಂಧಿಗಳ ಬಗ್ಗೆ ನೋಡೋಣ. ಸಂಧಿಗಳಲ್ಲಿ ಮೂಲಭೂತವಾಗಿ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಎಂದು ಎರಡು ವಿಭಾಗಗಳಿವೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿಗಳನ್ನು ಕನ್ನಡ ಸಂಧಿಗಳೆಂದು ಕರೆಯಲಾಗಿದೆ. ಇವುಗಳಲ್ಲಿ ಲೋಪ ಮತ್ತು ಆಗಮ ಸಂಧಿಗಳು ಸ್ವರಸಂಧಿಗಳೆಂತಲೂ ಆದೇಶ ಸಂಧಿಯು ವ್ಯಂಜನ ಸಂಧಿ ಎಂತಲೂ ಕರೆಯಲ್ಪಡುತ್ತವೆ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ಣು, ಜಸ್ತ್ವ, ಚುತ್ವ, ಅನುನಾಸಿಕ ಸಂಧಿಗಳನ್ನು ಸಂಸ್ಕೃತ ಸಂಧಿಗಳೆಂದು ಕರೆಯಲಾಗುತ್ತದೆ. ಇವುಗಳಲ್ಲಿ ಸವರ್ಣ ದೀರ್ಘ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿಗಳು ಸ್ವರಸಂಧಿಗಳೆಂತಲೂ ಜಸ್ತ್ವ, ಚುತ್ವ, ಅನುನಾಸಿಕ ಸಂಧಿಗಳು ವ್ಯಂಜನ ಸಂಧಿಗಳೆಂತಲೂ ಕರೆಯಲ್ಪಡುತ್ತವೆ. ಉದಾಹರಣೆಗೆ ಲೋಪಸಂಧಿ ಊರೂರು, ಊರು ಪ್ಲಸ್ ಊರು ಊರೂರು ಅಂತ ಬರುತ್ತೆ. ಅದರಲ್ಲಿ ಊ ಅನ್ನೋದು ಲೋಪ ಆಗಿರುತ್ತೆ. ನಂತರ ಬಲ್ಲೆನೆಂದು, ಮಾತಂತು, ಸಂಪನ್ನರಾದ ಇವೆಲ್ಲ ಲೋಪಸಂಧಿಗೆ ಉದಾಹರಣೆ ಆಗಿರುತ್ತೆ. ಆಗಮ ಸಂಧಿ ಕೈಯನ್ನು, ಕೈ ಆಗಮ, ಇಲ್ಲಿ ಯಾ ಆಗಮ ಆಗಿದೆ. ಮಳೆಯಿಂದ ಇಲ್ಲಿಯೂ ಕೂಡ ಯಾ ಆಗಮ ಆಗಿದೆ. ಶಾಲೆಯಲ್ಲಿ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ, ಕೈ ಪ್ಲಸ್ ಅನ್ನು ಕೈಯನ್ನು, ಮಳೆ ಪ್ಲಸ್ ಇಂದ ಮಳೆಯಿಂದ, ಇಲ್ಲೆಲ್ಲ ಯಾ ಆಗಮ ಆಗಿದೆ. ನಂತರ ಮರವನ್ನು, ಮರ ಪ್ಲಸ್ ಅನ್ನು ಮರವನ್ನು, ವ ಅನ್ನೋದು ಆಗಮ ಆಗಿದೆ. ಮಗು ಪ್ಲಸ್ ಇಗೆ ಮಗುವಿಗೆ, ಇಲ್ಲಿ ವ ಆಗಮ ಆಗಿದೆ. ಇದೆಲ್ಲ ಆಗಮ ಸಂಧಿಗೆ ಉದಾಹರಣೆ ಆಗಿದೆ. ಆದೇಶ ಸಂಧಿ ಮಳೆ ಪ್ಲಸ್ ಕಾಲ ಮಳೆಗಾಲ, ಕ ಇರೋದು ಗ ಆಗಿದೆ. ಸೊ ಕಾಗೆ ಗ ಆದೇಶವಾಗಿ ಬಂದಿದೆ. ಮೈದೋರು, ಬೆಂಬತ್ತು, ಕಡುವೆಲ್ಪು, ಮೇಲ್ಮಾತು. ಮೇಲ್ಮಾತು ಈ ಪ್ರಶ್ನೆ ಅಂತೂ ಪ್ರತಿ ಸಲ ಕೇಳ್ತಿರ್ತಾರೆ ಫ್ರೆಂಡ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಮೇಲ್ವಾತು ನಾನು FDA SDA examinations, FDA question ಪೇಪರಲ್ಲಿ ಇದನ್ನು ನೋಡಿದ್ದೀನಿ 2023ಯಲ್ಲಿ. ಹಾಗೆಯೇ ನಂತರ CTI ಎಕ್ಸಾಮಲ್ಲೂ ಬಂದಿತ್ತು. ಆಲ್ಮೋಸ್ಟ್ ಕನ್ನಡ ಎಕ್ಸಾಮ್ಸಲ್ಲಿ ಇದು ಇದ್ದೇ ಇರುತ್ತೆ ಮೇಲ್ವಾತು ಅನ್ನೋದು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಆದೇಶ ಸಂಧಿ ಅಂತ ಆಯಿತಾ. ಇದನ್ನು ಸವರ್ಣ ದೀರ್ಘ ಸಂಧಿನ ಯಾವ ಸಂಧಿನ ಅಂತ ಕೇಳಿದರು. ಇದು ನೋಡೋಕ್ಕೆ ಸವರ್ಣ ದೀರ್ಘ ವಾ ಅನ್ನೋ ಥರ ಇರೋದ್ರಿಂದ ಆ ರೀತಿ ಅಂದ್ಕೊಬೋದು, ಇಲ್ಲ ಇನ್ಯಾವುದಾದ್ರೂ ಸಂಧಿ ಅಂದ್ಕೊಬೋದು. ಬಟ್ ಆದೇಶ ಸಂಧಿ ಇದನ್ನು ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ತುಂಬ ಮುಖ್ಯವಾದ ಕ್ವಶನ್, ಮತ್ತೆ ಮತ್ತೆ ಕೇಳೋವಂಥ ಪ್ರಶ್ನೆ ಆಗಿದೆ. ನಂತರ ಸವರ್ಣ ದೀರ್ಘ ಸಂಧಿ ಮಹಾತ್ಮ, ಮಹಾ ಪ್ಲಸ್ ಆತ್ಮ ಮಹಾತ್ಮ.
ಗಿರೀಶ, ಈ ರೀತಿ ದೀರ್ಘವಾಗಿ ಬರುತ್ತಲ್ಲ, ಇವೆಲ್ಲ ಸವರ್ಣ ದೀರ್ಘ ಸಂಧಿ. ಸುರಾಸುರ, ವಧುಪೇತ. ನೀವು ಆದಷ್ಟು ಈ ಪ್ರಶ್ನೆಗಳನ್ನ ತುಂಬ ನೆನ್ಪಿಟ್ಕೋಬೇಕಾಗುತ್ತೆ, ಯಾವ ಸಂಧಿಗೆ ಯಾವ್ದು ಬಂದಿದೆ ಅಂತ. ಯಾಕಂದರೆ ಈ ಪ್ರಶ್ನೆಗಳನ್ನೇ ಹೆಚ್ಚಾಗಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ನೋಡಿರ್ತೇವೆ. ಅದಕ್ಕಾಗಿ ಗುಣಸಂಧಿಗೆ ದೇವೇಂದ್ರ, ಜ್ಞಾನೇಶ್ವರ, ಸೂರ್ಯೋದಯ, ಮಹರ್ಷಿ, ಮಹೇಶ. ವೃದ್ಧಿ ಏಕೈಕ, ಏಕ ಪ್ಲಸ್ ಏಕ, ಏಕೈಕ. ಇಲ್ಲಿ ವೃದ್ಧಿ ಸಂಧಿಯಲ್ಲಿ ಐ ಬಂದಿದೆ. I entry ಕೊಡ್ತು ಅಂದರೆ ವೃದ್ಧಿ ಸಂಧಿ ಅಂತ ನೆನ್ಪಿಟ್ಕೊಂಬಿಡಿ ಆದಷ್ಟು. ಜನೈಕ್ಯ, ವನೌಷಧಿ, ವನ ಪ್ಲಸ್ ಔಷಧಿ, ವನೌಷಧಿ. ಅಷ್ಟೈಶ್ವರ್ಯ, ಇದೆಲ್ಲ ವೃದ್ಧಿ ಸಂಧಿಗೆ ಉದಾಹರಣೆ ಆಗಿದೆ. ಎಂಟು ಸಂಧಿಗೆ ಯಾವ ರೀತಿ ಅಂದರೆ ಅತ್ಯವಸರ, ಜಾತ್ಯತೀತ. ಈ ಪ್ರಶ್ನೆ ಕೂಡ ಆದಷ್ಟು ಕೇಳಿದ್ದಾರೆ, ಜಾತ್ಯತೀತ ಅನ್ನೋದು ಯಾವ ಸಂಧಿಗೆ ಬರುತ್ತೆ ಅಂತ. ಎಂಟು ಸಂಧಿ ಅಂತ ನೆನ್ಪಿಟ್ಕೊಳ್ಳಿ. ಆದಷ್ಟು ಕನ್ನಡದಲ್ಲಿ FDA, SDA, CTIE ಈ ರೀತಿ ಎಲ್ಲ ಎಕ್ಸಾಮ್ಸಲ್ಲೂ ಇದನ್ನು ಕೇಳ್ತಾನೆ ಇರ್ತಾರೆ. ಕನ್ನಡ ಪದ ಅಂತೂ ಇವಾಗಂತೂ ಎಲ್ಲ ಕ್ವಶನ್ ಪೇಪರಲ್ಲೂ ಕೇಳ್ತಾರೆ, ಗ್ರೂಪ್ ಸಿ ಎಕ್ಸಾಮ್ಸ್ಗಳಲ್ಲಿ ಎಲ್ಲ ಕೇಳ್ತಾರೆ. ಮೊನ್ನೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮಲ್ಲೂ ಇತ್ತು ಕನ್ನಡ. ಆದಷ್ಟು ಈ ಪ್ರಶ್ನೆಗಳನ್ನ ರಿಪೀಟ್ ಆಗೋದ್ರಿಂದ ನೀವು ಆದಷ್ಟು ಇದನ್ನು ನೋಡ್ಕೊಳ್ಬೇಕು. ಕೋಟ್ಯಾಧೀಶ್ವರ, ಕೋಟ್ಯಾನುಕೋಟಿ, ಇದೆಲ್ಲ ಎಂಟು ಸಂಧಿ. ಜಸ್ತ್ವ ಸಂಧಿ, ವಾಗ್ದೇವಿ, ಈ ಪ್ರಶ್ನೆ ನೋಡಿ, ವಾಗ್ದೇವಿ ಮತ್ತು ಅಬ್ದಿ ಈ ಪ್ರಶ್ನೆನ ಕೇಳಿದ್ದಾರೆ ಆಲ್ರೆಡಿ FDA SDA ಎಕ್ಸಾಮಲ್ಲಿ. ಆಮೇಲೆ ಅಜಂತ, ಷಡಾನನನ್ನು ಕೇಳಿದ್ದಾರೆ. ದಿಗಂತ, ಅಬ್ದಿ ಅನ್ನೋದು ತುಂಬ ಕೇಳಿದ್ದಾರೆ. ಶುತ್ವ ಸಂಧಿಗೆ ಪಯಶಯನ, ಶರಶ್ಚಂದ್ರ, ಜಗಜ್ಯೋತಿ, ಬೃಹಚ್ಛತ್ರ. ಶರಶ್ಚಂದ್ರ ಮತ್ತು ಜಗಜ್ಯೋತಿ ಶುತ್ವ ಸಂಧಿ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಳೇಬೇಕು, ಯಾಕಂದರೆ ಈ ಪ್ರಶ್ನೆಯೂ ಕೂಡ ರಿಪೀಟ್ ಆಗಿದೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಅದಕ್ಕೆ ಅನುನಾಸಿಕ ಸಂಧಿಗೆ ಷಣ್ಮುಖ, ಸನ್ಮಾನ, ವಾಗ್ಮೇಯ ಇದನ್ನು ಕೇಳಿದ್ದಾರೆ. ವಾಗ್ಮೇಯ ಯಾವ ಸಂಧಿಗೆ ಉದಾಹರಣೆ ಅಂತ. ತನ್ಮಯ ಕೂಡ ಕೇಳಿದ್ದಾರೆ. ಉನ್ಮಾದ, ವಾಗ್ಮೇಯ ಅನ್ನೋದು ಅನುನಾಸಿಕ ಸಂಧಿಗೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ನಂತರ ದ್ವಿರುಕ್ತಿ, ಈ ವಾಕ್ಯಗಳನ್ನು ಗಮನಿಸಿ. ಮಕ್ಕಳು ಓಡಿ ಓಡಿ ದಣಿದರು. ದ್ವಿರುಕ್ತಿ ಅನ್ನೋದು ಪದ ಮತ್ತೆ ಮತ್ತೆ ರಿಪೀಟ್ ಆಗೋದನ್ನು ದ್ವಿರುಕ್ತಿಯಲ್ಲಿ ಬರುತ್ತೆ, ಆಯಿತಾ? ಓಡಿ ಓಡಿ ಅದೇ ಪದ ಮತ್ತೆ ರಿಪೀಟ್ ಆಗಿದೆ ನೋಡಿ, ಇದನ್ನು ದ್ವಿರುಕ್ತಿ ಅಂತಾರೆ. ಈಗೀಗ ಅವಳು ಚೆನ್ನಾಗಿ ಓದುತ್ತಾಳೆ. ಈಗೀಗ, ಈಗ ಪ್ಲಸ್ ಈಗ, ಅದೇ ಪದ ರಿಪೀಟ್ ಆಗಿರೋದು. ದೊಡ್ಡ ದೊಡ್ಡ ಮರಗಳು ಬಿದ್ದವು.
ಈ ವಾಕ್ಯಗಳಲ್ಲಿ ಓಡಿ, ಈಗ, ದೊಡ್ಡ ಎಂಬ ಪದಗಳು ಎರಡೆರಡು ಬಾರಿ ಪ್ರಯೋಗವಾದದ್ದನ್ನು ಗಮನಿಸಬಹುದು. ಹೀಗೆ ಸೂತ್ರ: ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಎನ್ನುತ್ತಾರೆ. ಇಂತಹ ಪದಗಳು ಬೇರೆ ಬೇರೆ ಅರ್ಥಗಳಲ್ಲಿ ಪ್ರಯೋಗಿಸಲ್ಪಡುತ್ತವೆ. ಉದಾಹರಣೆಗೆ, ಉತ್ಸಾಹದಲ್ಲಿ ನಮ್ಮ ಹೌದೌದು, ನಿಲ್ಲು ನಿಲ್ಲು, ಬಂದೆ ಬಂದೆ, ಅತ್ಯಧಿಕದಲ್ಲಿ ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಪ್ರತಿಯೊಂದು ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳಲ್ಲಿ, ಸಂಭ್ರಮದಲ್ಲಿ ಅಗೋ ಅಗೋ, ಬನ್ನಿ ಬನ್ನಿ, ಆಶ್ಚರ್ಯದಲ್ಲಿ ಹಬ್ಬಬ್ಬ, ಆಹಾ, ಆಕ್ಷೇಪದಲ್ಲಿ ಬೇಡ ಬೇಡ, ನಡೆ ನಡೆ, ನಿಷೇಧದಲ್ಲಿ ಸಾಕು ಸಾಕು, ಒಪ್ಪಿಗೆಯಲ್ಲಿ ಹೌದೌದು, ಆಗಲಿ ಆಗಲಿ, ಇರಲಿ ಇರಲಿ, ಅವಸರದಲ್ಲಿ ಓಡು ಓಡು ಓಡು, ನಡೆ ನಡೆ. ಇವುಗಳೆಲ್ಲವಲ್ಲದೆ ಇನ್ನೂ ಕೆಲವು ವಿಶೇಷ ರೂಪಗಳು ಇವೆ. ಮೊದಲು ಮೊದಲು, ಮೊತ್ತ ಮೊದಲು ಅಥವಾ ಮೊಟ್ಟ ಮೊದಲು ಅಂತಲೂ ಕರೀತಾರೆ. ಇದರಲ್ಲಿ ಕನ್ಫ್ಯೂಷನ್ ಆಗಬಾರ್ದು, ಅದಕ್ಕೇನೆ ಈ ರೀತಿ ಕೊಟ್ಟಿದ್ದಾರೆ. ಆದಷ್ಟು ಇದು ದ್ವಿರುಕ್ತಿ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಕಡೆಗೆ ಕಡೆಗೆ, ಕಟ್ಟ ಕಡೆಗೆ, ಕಡೆ ಕಡೆಗೆ, ನಡುವೆ ನಡುವೆ, ನಟ್ಟ ನಡುವೆ, ನಡು ನಡುವೆ, ಬಯಲು ಬಯಲು, ಭಟ್ಟ ಬಯಲು, ತುದಿ ತುದಿ, ತುತ್ತ ತುದಿ, ಕೊನೆ ಕೊನೆಗೆ, ಕೊನೆ ಕೊನೆಗೆ, ಕೊನೆಗೆ ಕೊನೆಗೆ ಅನ್ನೋದನ್ನು ಕೊನೆ ಕೊನೆಗೆ ಅಂತ ಕರೀತಾರೆ. ಮೆಲ್ಲನೆ ಮೆಲ್ಲನೆ, ಮೆಲ್ಲ ಮೆಲ್ಲನೆ ಅಂತಲೂ ಕರೀತಾರೆ. ಇವಾಗ ದ್ವಿರುಕ್ತಿ ನೋಡಿದ್ರಿ, ಜೋಡಿ ನುಡಿ ಅಂದರೆ ಏನು ನೋಡೋಣವಾ? ಮೇಲ್ನೋಟಕ್ಕೆ ದ್ವಿರುಕ್ತಿಗಳ ಹಾಗೆ ಕಂಡುಬರುವ ಕೆಲವು ಪದಗಳಿವೆ, ಆದರೆ ಅವುಗಳನ್ನು ದ್ವಿರುಕ್ತಿಗಳೆಂದು ಹೇಳುವ ವಾಡಿಕೆ ಇಲ್ಲ. ಅವುಗಳನ್ನು ಜೋಡಿ ನುಡಿಗಳೆಂದು ಕರೆಯಲಾಗುತ್ತದೆ. ದ್ವಿರುಕ್ತಿಯಲ್ಲಿ ಒಂದೇ ಪದ ಎರಡು ಬಾರಿ ಬಂದರೆ ಇಲ್ಲಿ ಬೇರೆ ಬೇರೆ ಪದಗಳು ಜೊತೆಯಾಗಿರುತ್ತವೆ. ಹೀಗೆ ಜೊತೆಯಾಗಿ ಬರುವ ಪದಗಳಲ್ಲಿ ಎರಡು ವಿಧದ ಪದಗಳಿರುತ್ತವೆ. ಮೊದಲನೇದು, ಎರಡು ಪದಗಳಿಗೆ ಬೇರೆ ಬೇರೆ ಅರ್ಥವಿರುತ್ತದೆ. ಎರಡು ಪದಗಳಲ್ಲಿ ಮೊದಲ ಪದಕ್ಕೆ ನಿರ್ದಿಷ್ಟ ಅರ್ಥವಿದ್ದು ಎರಡನೆಯ ಪದಕ್ಕೆ ಅರ್ಥವಿರುವುದಿಲ್ಲ. ಯಾವುದು ಅಂತ ನೋಡೋಣವಾ? ಎರಡು ಪದಗಳಿಗೆ ಅರ್ಥವಿರುವಂತಹವು ಯಾವುದಂದರೆ ಸತಿ ಪತಿ, ಕೆನೆ ಮೊಸರು, ಆಲ್ಜೇನು, ಮಕ್ಕಳು ಮರಿ, ಇವೆಲ್ಲ ಜೋಡಿ ನುಡಿಗಳೇ. ಮೊದಲ ಪದಕ್ಕೆ ಮಾತ್ರ ಅರ್ಥವಿರುವಂತಹವು ಜೋಡಿ ಪದಗಳು ಯಾವುದಂದರೆ ಪ್ರತಿಧ್ವನಿ ಶಬ್ದಗಳು, ಮಾತಿಗೊಂದು ಗೀತು.
ಕಾಫಿ ಗೀಫಿ, ಇವಾಗ ಹೇಳ್ತಾರಲ್ಲ ಕಾಫಿ ಗೀಫಿ ಕುಡ್ಕೊಂಡೋಗಿ ಅಂತ, ಆ ರೀತಿ. ಹುಳ ಉಪ್ಪಟ ಉಪ್ಪಡಿ, ಹುಳ ಉಪ್ಪಡಿ, ದೇವ್ರು ಗೀವ್ರು, ಹಣ ಗಿಣ, ಪುಸ್ತಕ ಗಿಸ್ತಕ ಇತ್ಯಾದಿ ಇವೆಲ್ಲ ಜೋಡಿ ನುಡಿಗಳಾಗಿರ್ತವೆ. ಧನ್ಯವಾದಗಳು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.